Very good morning everyone, welcome back to my channel. 9ನೇ ತರಗತಿಯ ಗಣಿತ ವಿಷಯ 1ನೇ ಅಧ್ಯಾಯ ಸಂಖ್ಯಾ ಪದ್ಧತಿ, number system ಅಂತ ಕರಿತಿದ್ವಿ. ಅದರೊಳಲ್ಲಿ ಈಗ ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, 1.4. ಅದರಲ್ಲಿ ಸಂಖ್ಯಾ ರೇಖೆಯ ಮೇಲೆ ವಾಸ್ತವ ಸಂಖ್ಯೆಗಳನ್ನು ಗುರುತಿಸುವುದು. ಅಂದರೆ ಸಂಖ್ಯಾ ರೇಖೆ ಯೂಸ್ ಮಾಡಿ ಅಲ್ಲಿ ವಾಸ್ತವಿಕ ಸಂಖ್ಯೆಗಳನ್ನ ಹೆಂಗೆ ಗುರುತಿಸೋದು ಅಂತ ನೋಡೋಣ. ಹೋದ ಕ್ಲಾಸಲ್ಲಿ ಏನು ನೋಡಿದ್ವಿ ನಾವು? ಭಿನ್ನರಾಶಿ ಅಂತಂದ್ರೆ ರ್ಯಾಷನಲ್ ನಂಬರ್ಸ್, ಭಾಗಲಬ್ಧ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆಗಳನ್ನು ದಶಮಾಂಶ ರೂಪದಲ್ಲಿ ಹೆಂಗೆ ಬರೆಯೋದು, ಹೆಂಗೆ ಪರಿವರ್ತನೆ ಮಾಡೋದು, ಹೆಂಗೆ ಬರೆಯೋದು ಅಂತ ನೋಡಿದ್ವಿ. ಈ ದಶಮಾಂಶಗಳನ್ನು ಈಗ ಇದೊಂದು ಭಾಗಲಬ್ಧ ಸಂಖ್ಯೆನ ಏನು ಮಾಡಿದ್ವಿ, ದಶಮಾಂಶ ರೂಪದಲ್ಲಿ ಬರೆದಿದ್ದೀವಿ. ಇದನ್ನ ಸಂಖ್ಯಾ ರೇಖೆ ಮೇಲೆ ಹೆಂಗೆ ಗುರುತಿಸೋದು ಅಂತ ಹೇಳಿ ನೋಡೋಣ. ಅದಕ್ಕೆ ಉದಾಹರಣೆ ಒಂದನೇದು. ಸೊ ಉದಾಹರಣೆ ಒಂದು, 2.665 ಸಂಖ್ಯಾ ರೇಖೆಯ ಮೇಲೆ ಅನುಕ್ರಮ ವರ್ಧನೆಯನ್ನು ಉಪಯೋಗಿಸಿ ದೃಶ್ಯೀಕರಿಸಿ ಅಂತ ಹೇಳಿ ಕ್ವಶನ್ ಕೇಳ್ತಾರೆ. ಈಗ ನಾವು 2.665 ಈಗ ಸಂಖ್ಯಾ ರೇಖೆ ಮೇಲೆ ಗುರುತಿಸ್ಬೇಕು. ಓಕೆ, ಸಂಖ್ಯಾ ರೇಖೆ ಎಷ್ಟು ಹಾಕೋಬೋದು? ಇಲ್ಲಿ ಎಷ್ಟಿದೆ? 1, 2, 3, 4, 4 ಸಂಖ್ಯಾ ರೇಖೆಗಳನ್ನ ಹಾಕೊಂಡು ನಾವು ಗುರುತಿಸ್ಕೊಂತ ಹೋಗೋದು. ಓಕೆ, ಸೊ ಫಸ್ಟ್ ಈ 2.665 ಯಾವ ಸಂಖ್ಯೆಗಳ ನಡುವೆ ಬರ್ತತೆ ಅಂತ ಹೇಳಿ ನೋಡೋಣ. ಓಕೆ, ಇಲ್ಲಿ ಎಷ್ಟಿದೆ? 2, 2.6 ಅಂದರೆ 2, ಇದು ಸ್ಟಾರ್ಟಿಂಗ್ ಆಗಿರೋದು 2, 2 ಇಂದ ನೆಕ್ಸ್ಟ್ ಪಾಯಿಂಟ್ ಎಲ್ಲಿದೆ? 6 ಇದೆ. ಅಂದರೆ 2.6 ಆಗಿಮೇಲೆ ನೆಕ್ಸ್ಟ್ 2 ಆಗಿಮೇಲೆ ನೆಕ್ಸ್ಟ್ ಸಂಖ್ಯೆ ಯಾವ್ದು ಬರ್ತೈತಿ? 3. ಅಂದ್ರೆ ಫಸ್ಟು ಈ ನಂಬರ್ ಎಲ್ಲಿ ಬರುತ್ತೆ ಅಂತ ಹೇಳಿ ನೋಡಬೇಕು. ಸಂಖ್ಯಾ ರೇಖೆ ಅಂತ ನಾವೆಲ್ಲಿ ಹೇಳ್ಕೊಂಡಿದ್ದೀನಿ. ಅದಕ್ಕೆ ಅಂದಾಜು ಮೇಲೆ ಇಷ್ಟೇ ಮೆಸರ್ಮೆಂಟ್ ಅಂತೆಲ್ಲ ಅಂದಾಜು ಮೇಲೆ ಸ್ವಲ್ಪ ದೂರ ದೂರ ಗೆರೆಗಳನ್ನು ಹಾಕ್ಕೊಂಡು ಹೆಸರು ಕೊಡಿ. ಈ ಕಡೆ ಎಲ್ಲ ನೆಗೆಟಿವ್ ನಂಬರ್ಸ್ ಬರುತ್ತೆ, ಮೈನಸ್ ಸಂಖ್ಯೆಗಳು ಬರ್ತವೆ, -1, -2, -3 ಅಪ್ ಟು ಹಿಂಗೆ ಬರ್ತಾ ಹೋಗುತ್ತೆ. ಈ ಕಡೆ ನಡುವೆ 0 ಬರುತ್ತೆ, ಈ ಕಡೆ +1, +2, +3 ಈ ಕಡೆ ಬರ್ತಾ ಹೋಗುತ್ತೆ. ಇಲ್ಲಿ ನಮಗೆ 2.665 ಬರೋದು 2 ಮತ್ತು 3ರ ನಡುವೆ ಬರ್ತದೆ. ಅದಕ್ಕೆ ಅದನ್ನು ರೌಂಡ್ ಅಪ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ಈ 2 ಮತ್ತು 3ರ ನಡುವೆ ಬರುವಂಥ ಸಂಖ್ಯೆನ ಇಲ್ಲಿ ದೊಡ್ಡದಾಗಿ ಬರ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಸಂಖ್ಯಾ ರೇಖೆ ಹೇಳ್ಕೊಂಡಿದ್ದೀನಿ. ಇದು ಅಲ್ಲಿ ಎದ್ರ ನಡುವೆ ಬರುತ್ತೆ? 2 ಮತ್ತು 3, 2 ಮತ್ತು 3ರ ನಡುವೆ ಬರ್ಕೋಬೇಕು. ನಡುವೆ ಎಷ್ಟು ಭಾಗಗಳನ್ನು ಗೆರೆಗಳನ್ನು ಗುರುತಿಸ್ಕೋಬೇಕು? 10. ನೋಡ್ರಿ, 1, 2, 3, 4, 5, 6, 7, 8, 9, 10. ಆಮೇಲೆ 10ನೇ ಐದನೇ ಗೆರೆ ಸ್ವಲ್ಪ ದೊಡ್ಡದಿರ್ಬೇಕು. 1, 2, 3, 4, 5, ಐದನೇ ಗೆರೆ ಸ್ವಲ್ಪ ದೊಡ್ಡದಿರ್ಬೇಕು. ಓಕೆ, ಇದಕ್ಕೆ ಏನಂತ ಹೆಸರು ಕೊಡೋಣ ಅಂತ ಅಂದರೆ, ಸೊ ಇದು 2, 2.1. ಓಕೆ, ಇದು 2.2. ಓಕೆ, ನೆಕ್ಸ್ಟು ಇದು 2.3, ಇದು 2.4, ಇದು 2.5, 2.6, 2.7, 2.8, 2.9. ಓಕೆ, ಈಗ ನಮಗೆ ಈ ಸಂಖ್ಯೆ 2 ಮತ್ತು 3ರ ನಡುವೆ ಸಿಗುತ್ತೆ ಅನ್ನೋದು ಗೊತ್ತಾಯಿತು. ಈಗ 2 ಮತ್ತು 3 ನಡುವೆ 2.6 ಹುಡುಕ್ಬೇಕು. ಇಲ್ಲಿ 2.6 ಎಲ್ಲಿದೆ? ಹಾಂ, ಇಲ್ಲಿದೆ. ಸೊ ಈಗ ನೆಕ್ಸ್ಟ್ ನಮಗೆ ಬರೋದು ಯಾವುದು? 2.6 ಇಲ್ಲಿದೆ. ನೆಕ್ಸ್ಟ್ 2.6 ಅನ್ನೋದು ಇಲ್ಲಿ ಬರುತ್ತೆ. ಓಕೆ, ಅದಕ್ಕೆ ಗುರ್ತು ಮಾಡೋಣ. ಓಕೆ, ಇದು 2.6 ಆಗಿ ಮೇಲೆ ನೆಕ್ಸ್ಟ್ ಇಲ್ಲಿ ಏನಿದೆ? 6 ಇದೆ, ಅಂದರೆ ಮುಂದಿಂದು, ಹೌದಾ? 2.6 ಮತ್ತು 2.7. ಸೊ ಇವೆರಡು ನಡುವೆ ಆ ಸಂಖ್ಯೆ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ಈಗ ಫಸ್ಟು 2 ಮತ್ತು 3 ನಡುವೆ ಬಂತು. 2 ಮತ್ತು 3ಯನ್ನು ಎಕ್ಸ್ಪಾಂಡ್ ಮಾಡಿ ಬರ್ಕೊಂಡಿವಿ, ಅಂದರೆ ಸ್ವಲ್ಪ ದೊಡ್ಡದಾಗಿ ಇದ್ರ ನಡುವೆ ಬರುವಂಥ 10 ಪಾಯಿಂಟ್ 2.1 2.2 ಅನ್ನ ದೊಡ್ಡದಾಗಿ ಬರ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಏನೇ ಇಲ್ಲ. ಅದರಲ್ಲಿ ಹೇಳಕ್ಕೆ ತೋರ್ಸಕ್ಕೆ ಚಿಕ್ಕದಾಗತ್ತಲ್ಲ, ಅದನ್ನೇ ನಾವೇನು ಮಾಡಿದ್ವಿ, ಅನುಕ್ರಮ ವರ್ಧನೆ. ಓಕೆ, ಇದರಲ್ಲಿ ಬರುವ 10 ಪಾಯಿಂಟ್ಸ್ ಅಂದರೆ 2.1 2.1 ಅಂದರೆ 2.1 2.2 2.3 ಬರ್ಕೊಂಡಿದ್ದೀನಿ ಅಷ್ಟೇ. ಈಗ ನೆಕ್ಸ್ಟ್ ಬರೋದು 2.6. ಎಲ್ಲಿ ಬರುತ್ತೆ? 2.6 ಮತ್ತು 2.7. ಓಕೆ, ಸೊ ಇವೆರಡು ನಡುವೆ ಆ ಪಾಯಿಂಟ್ ಮತ್ತೆ ಬರುತ್ತೆ. ಓಕೆ, ಈಗ ನಾವು 2.1 ಅಂತ ಹೇಳಿದ್ವಲ್ಲ, ಈಗ 2.6 ಮತ್ತು 7 ನಡುವೆ ಐತಿ. ಈಗ ಏನು ಮಾಡಬೇಕು? 2.61 2.62. ಓಕೆ, ಸೊ ಈಗ ನೆಕ್ಸ್ಟ್ ಏನಪ್ಪ ಅಂದರೆ 2.6 ಮತ್ತು 2.7 ನಡುವೆ ಸಂಖ್ಯೆಗಳು ಯಾವ್ಯಾವ ಬರ್ತವೆ ಅಂತ. 2.6 ಮತ್ತು 2.7, 2.61. ಓಕೆ, ಸೊ ಈ ಪಾಯಿಂಟ್ ಏನಾಗುತ್ತೆ? 2.61 2.62 2.63 2.64 2.65 2.66 2.67 2.68. Okay, 2.69. Okay, so ಈ ಥರ ಬರ್ಕೋಬೇಕು. ನಮಗೆ ಬೇಕಾಗಿರೋದೇನು? 2.6, 2.6 ಅಂತೂ ಗುರ್ತು ಮಾಡೇವಿ. 2.66 ಬರಬೇಕು. ಓಕೆ, 2.66 ಎಲ್ಲಿದೆ? ಇಲ್ಲಿದೆ ಅಲ್ವಾ? ಸೊ 2.66 2.67. ಓಕೆ, ಇದು ಇಲ್ಲಿ 5 ದೊಡ್ಡದಿದೆ, 2.6 ಇಲ್ಲಿದೆ ಪಾಯಿಂಟು. ಇದಕ್ಕೆ ನಾವು ಗುರ್ತಾಕೋಬೇಕು ಈ ಥರ. ಓಕೆ, ಸೊ ನೆಕ್ಸ್ಟ್ ಇದನ್ನು ಮ್ಯಾಗ್ನಿಫಿಕೇಷನ್ ಮಾಡ್ಕೊತೀವಿ. ಮತ್ತು ಸೊ ಮ್ಯಾಗ್ನಿಫಿಕೇಷನ್ ಅಂದರೆ ಇದನ್ನು ಎಕ್ಸ್ಟೆಂಡ್ ಮಾಡ್ಕೊತೀವಿ ಈ ಥರ. ಓಕೆ, ಸೊ ಈ ಥರನಾರ ಹಾಕ್ಕೋಬೋದು ನೀವು ಸ್ಕೇಲ್ ಇಟ್ಕೊಂಡು. ಮತ್ತೆ ಇಲ್ಲಿ ಸ್ಟ್ರೈಟ್ ಲೈನ್ ತೊಗೊತೀವಿ. ಮತ್ತೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಸೊ 2.661 ಇಂದ 2.662 ಇಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ 2.667 ಬರೋವರೆಗೂ ನಾವು ಮಾಡ್ತೀವಿ. Next line. Okay, so ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ 2.66 ಇಂದ 2.67ವರೆಗೂ ತೊಗೊಂಡಿದ್ದೀವಿ. ಈಗ ಫಸ್ಟ್ ಪಾಯಿಂಟ್ ಏನಾಗುತ್ತೆ? 2.661, ಇದು 2.662 ಆಗುತ್ತೆ, ಇದು 2.663 ಆಗುತ್ತೆ, ಇದು 2.664 ಆಗುತ್ತೆ, ಇದು 2.665 ಆಗುತ್ತೆ, ಇದು 2.666 ಆಗುತ್ತೆ, ಇದು 2.667 ಆಗುತ್ತೆ, ಇದು 2.668 ಆಗುತ್ತೆ, ಇದು 2.669 9 ಆಗುತ್ತೆ. ಓಕೆ, ಸೊ ಮೇಲೆ ಕೆಳಗೆ ಯಾಕೆ ಬರ್ದಿದ್ದೀನಿ ಅಂದರೆ ಪಕ್ಕ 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 ಬರೆದ್ರೆ ಏನಾಗುತ್ತೆ, ನಂಬರ್ಸ್ಗಳು ಕೂಡ್ಕೊಳ್ತವು, ಅದಕ್ಕೋಸ್ಕರ. ನಮಗೆ ಬೇಕಾಗಿರೋದು ಯಾವುದಪ್ಪ ಕ್ವಶನಲ್ಲಿ ಇರೋದು ಏನಪ್ಪ ಅಂದರೆ 2.667. ಇದಾಗ ಎಲ್ಲಿ ಹುಡುಕಿ 2.667 ಎಲ್ಲಿದೆ? 2.667. ಓಕೆ, ಸೊ ಇಲ್ಲಿಗೆ ನಮ್ಮ ಉತ್ತರ ಎಲ್ಲಿ ಬಂತು? 2.65 ಅವತ್ತು ದೊಡ್ಡದಿರಲಿ, ಅಂದರೆ ಮಾರ್ಕ್ ಅದನ್ನು ದೊಡ್ಡದು ಮಾಡಿ. ಓಕೆ, ಈ ಥರ. ಓಕೆ, ನಮಗೆ ಪಾಯಿಂಟ್ ಬೇಕಾಗಿದ್ದು 2.66 ಎಲ್ಲಿದೆ? 2.667, ಸಾರಿ ಇದು 2.667 ಇಲ್ಲಿದೆ. ಓಕೆ, ಸೊ ಈ ಥರ ನಾವು ಸಂಖ್ಯೆಯ ರೇಖೆಯ ಮೇಲೆ ದಶಮಾಂಶಗಳನ್ನು ಗುರುತಿಸುವುದಕ್ಕೆ ಏನಂತ ಕರಿತೀವಿ? ಅನುಕ್ರಮ ವರ್ಧನಾ ಪ್ರಕ್ರಿಯೆ ಅಂತ ಕರಿತೀವಿ. ಆನ್ಸರ್ ಎಲ್ಲಿ ಬಂತು? ಇಲ್ಲಿ ಬಂತು. ಅನುಕ್ರಮ ವರ್ಧನಾ ಕ್ರಿಯೆ ಅಂತ ಹೇಳಿ ಕರಿತೀವಿ. 2.667 ಇಲ್ಲಿದೆ. ಓಕೆ, ಸೊ ಇದಕ್ಕೆ ವರ್ಧನ ಅಂದರೆ ಏನು? ಅಂದರೆ ದೊಡ್ಡದಾಗಿ ಕಾಣಿಸೋದು. ಅಂದರೆ ಅವು ಪಾಯಿಂಟ್ಸ್ಗಳು 2.11 ಅಂದರೆ ಲೈನ್ ಒಳಗೆ ಚಿಕ್ಕ ಚಿಕ್ಕದಿರುತ್ತೆ, ಅದನ್ನು ಸ್ವಲ್ಪ ದೊಡ್ಡದಾಗಿ ಬರೆದು ತೋರಿಸೋದಕ್ಕೆ ನಾವೇನಂತ ಕರಿತೀವಿ? ಸಂಖ್ಯಾ ರೇಖೆಯ ಮೇಲೆ ದಶಮಾಂಶಗಳನ್ನು ಪೀನ ಮಸೂರದ ಮೂಲಕ, ಪೀನ ಮಸೂರ ಅಂದರೆ ಹಿಂಗೆ ರೌಂಡ್ ಹಾಕಿದ್ದೀವಲ್ಲ, ಪೀನ ಮಸೂರ ನಿಮ್ನ ಮಸೂರ ಸೈನ್ಸ್ ಒಳಗೆ ಕಲ್ತಿದ್ದೀರಲ್ಲ, ಅಂದರೆ ದೊಡ್ಡದಾಗಿ ಕಾಣುತ್ತೆ ಅಕ್ಷರ ಸಂಖ್ಯೆಗಳನ್ನು, ಅಂದರೆ ಎಕ್ಸ್ಪ್ಯಾಂಡ್ ಮಾಡಿ ದೊಡ್ಡದಾಗಿ ನಡುವೆ ಈ ಸಂಖ್ಯೆಗಳದು ಅಂತ ತೋರಿಸೋದಕ್ಕೆ ಪೀನ ಮಸೂರದ ಮೂಲಕ ವೀಕ್ಷಿಸುವ ಪ್ರಕ್ರಿಯೆನ ಇದನ್ನು ಪೀನ ಮಸೂರ, ಇದನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಿ ಬರ್ತಿದ್ದೀನಿ. ಈ ಪ್ರಕ್ರಿಯೆನ ಏನಂತ ಕರಿತೀವಿ ಅಂದರೆ ಅನುಕ್ರಮ ವರ್ಧನಾ ಪ್ರಕ್ರಿಯೆ ಅಂತ ಹೇಳಿ ಕರಿತೀವಿ. ಓಕೆ, ಫಸ್ಟಿಂದ ನೋಡೋಣ. ಓಕೆ, ಸಂಖ್ಯಾ ರೇಖೆಯ ಮೇಲೆ ವಾಸ್ತವಿಕ ಸಂಖ್ಯೆಗಳನ್ನು ಗುರುತಿಸುವುದು. 2.665 ಸಂಖ್ಯಾ ರೇಖೆಯ ಮೇಲೆ ಅನುಕ್ರಮ ವರ್ಧನೆಯನ್ನು ಉಪಯೋಗಿಸಿ ಗುರುತಿಸೋದು. ಫಸ್ಟು 2.6 ಅಂದರೆ ಇದು ಸಂಖ್ಯೆ ಎರಡರ ನಡುವೆ ಬರುತ್ತೆ, 2 ಮತ್ತು 3ರ ನಡುವೆ ಬರುತ್ತೆ. ಸಂಖ್ಯಾ ರೇಖೆ ಎಳ್ಕೋಬೇಕು, 0 ಬರ್ಕೋಬೇಕು, ಈ ಕಡೆ 2 3 4 ಅಂತ ಬರ್ಕೋಬೇಕು, ಈ ಕಡೆ -1 -2 ಅಂತ ಬರ್ಕೋಬೇಕು. ಅದು ಫಸ್ಟ್ ಯಾವ ಸಂಖ್ಯೆ? ಈಗ ಇಲ್ಲಿ 2 ಬರೋ ಬದಲಿ 6.77 ಅಂತ ಬಂದಿದ್ರೆ ಏನು ಅಂತ ಬರ್ತಿತ್ತು? 6 ಮತ್ತು 7 ನಡುವೆ ಬರ್ತಿತ್ತು. ಇಲ್ಲಿ 2.66 ಇರೋದ್ರಿಂದ 2.66 ಅಂದರೆ 2 ಮತ್ತು 3ರ ನಡುವೆ ಆ ಸಂಖ್ಯೆ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ಏನಾಗುತ್ತೆ ಹಂಗಾರೆ 2 ಮತ್ತು 3ನ್ನು ನಾವಿಲ್ಲಿ ಏನು ಮಾಡ್ತೀವಿ? ಎಕ್ಸ್ಟೆಂಡ್ ಮಾಡಿದ್ದೀನಿ. ಈ ಥರ 2 ಮತ್ತು 3ನ್ನು ಏನು ಮಾಡಿದ್ದೀನಿ? ಎಕ್ಸ್ಟೆಂಡ್ ಮಾಡಿದ್ದೀನಿ. ಸೊ 2 ಮತ್ತು 3 ನಡುವೆ 10 ಗೆರೆಗಳನ್ನು ಬರ್ಕೊಂಡಿದ್ದೀನಿ. ಆ ಪ್ರತಿಯೊಂದು ಗೆರೆಗಳಿಗೆ 2.1, 2.2, 2.3 ಅಂತ ಹೇಳಿ ಗುರ್ತು ಮಾಡಿಕೊಂಡು ಬರ್ಕೊಂಡಿದ್ದೀನಿ. ಹಂಗೆ ನೆಕ್ಸ್ಟ್ ಪಾಯಿಂಟ್ ಬರೋದೇ ಅದು 2.6, 2.6 ಮತ್ತು 2.7ರ ನಡುವೆ ಆ ಬಿಂದು ಬರ್ತೈತಿ. ಸೊ ನೆಕ್ಸ್ಟ್ 2.6 ಮತ್ತು 2.7ನ್ನು ಮತ್ತೆ ಸಂಖ್ಯಾ ರೇಖೆ ಮೇಲೆ ಗುರುತಿಸಿದ್ದೀನಿ. ಓಕೆ, ಸೊ ನೆಕ್ಸ್ಟ್ 2.6 ಮತ್ತು 2.7 ಸಂಖ್ಯಾ ರೇಖೆ ಗುರುತು ಮಾಡಿಕೊಂಡು ನಡುವೆ 10 ಗೆರೆಗಳನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದು 2.6 2.7ರ ನಡುವೆ ಬರ್ಕೊಂಡಿದ್ದೀನಿ. ನನಗೆ ಬೇಕಾಗಿರೋದು ನೆಕ್ಸ್ಟು 2.66 ಬೇಕು. ಸೊ ಹಾಗಾಗಿ 2.61, 2.62, 2.63, 2.64, 2.65, 2.66, 2.67, 2.68, 2.69. ಓಕೆ, ಸೊ ಇಲ್ಲಿ ಏನಾಗಿದೆ ಅಂದರೆ ಲೈನ್ಗಳು ಮಾರ್ಕ್ ಹತ್ತತ್ರ ಹಾಕೋದ್ರಿಂದ ಸಂಖ್ಯೆಗಳು ಹತ್ರ ಹತ್ರ ಬರೆಯೋಕ್ಕಾಗಲ್ಲ ಅಂತ ದೂರ ಬರೆದಿದ್ದೀನಿ. ಇಲ್ಲಿ ಪಾಯಿಂಟ್ ಟೋಟಲ್ 9 10 ಗೆರೆಗಳದಾವೆ. ಸೊ ಇಲ್ಲಿ ನೋಡ್ರಿ, 1 2 3 4 5 6 ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ 1 2 3 4 5 6 7 8, ಇಲ್ಲಿ 9, ಇಲ್ಲಿ 10 ಆಗುತ್ತೆ. ಓಕೆ, ಇದು 10ನೇ ಪಾಯಿಂಟ್, ಇದು 9ನೇದು ಇಲ್ಲಿದೆ. ಓಕೆ, ಇದು 8ನೇ ಪಾಯಿಂಟ್, ಇದು 7ನೇ ಪಾಯಿಂಟ್. ಓಕೆ, ಸೊ ಈಗ ನಮಗೆ 2.66 ಬೇಕು. 2.66, 2.6, ಇದು 7. ಓಕೆ, ಇದು 7. ಸೊ ಇವೆರಡರ ನಡುವೆ ಬರುತ್ತೆ. ಮತ್ತು 2.66 ಮತ್ತು 2.67ರ ನಡುವೆ ಏನು ಮಾಡಿದ್ದೀನಿ, ಸೊ ಮತ್ತೆ ಎಕ್ಸ್ಟೆಂಡ್ ಮಾಡಿ ಬರ್ಕೊಂಡಿದ್ದೀನಿ. ಇಲ್ಲಿ 10 ಗೆರೆಗಳನ್ನು ಬರ್ಕೊಂಡಿದ್ದೀನಿ. ಸಂಖ್ಯೆಗಳನ್ನು ಮೇಲೆ ಕೆಳಗೆ ಯಾಕೆ ಬರ್ಕೊಂಡಿದ್ದೀನಿ ಅಂದರೆ ಒಂದು ಪಕ್ಕ ಒಂದು ಬರೆದ್ರೆ ಏನಾಗುತ್ತೆ, ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಒಂದ್ರಿಗೊಂದು ಸಂಖ್ಯೆಗಳ ಪಕ್ಕಕ್ಕೆ ಕೂಡ್ಕೊಳ್ತಾವಂತ ಒಂದು ಮೇಲೆ ಒಂದು ಕೆಳಗೆ ಬರ್ಕೊಂಡಿದ್ದೀನಿ ಅಷ್ಟೇ. ರೀಡಿಂಗ್ಸನ್ನು ಇದು 2.661, ಇದು 2.662, ಇದು 2.663, ಇದು 2.664, ಇದು 2.655, 2.666, 2.667. ನಮಗೇನು ಬೇಕು, 2.67 ಇಲ್ಲಿಗೆ ಬಂತು. ಓಕೆ, ಈ ಥರ ನಾವು ಸಂಖ್ಯಾ ರೇಖೆಯ ಮೇಲೆ ಸೊ ದಶಮಾಂಶಗಳನ್ನು ಸೊ ಅನುಕ್ರಮವರ್ತನಾ ಪ್ರಕ್ರಿಯೆ ಅರ್ಥ ಆಯ್ತಾ, ಆ ಮೂಲಕ ನಾವು ತೋರಿಸ್ಬೋದು. ಇದು ಉದಾಹರಣೆ ಒಂದು. ಉದಾಹರಣೆ ಲೆಕ್ಕ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Thank you for watching my video. So ನೀವು ವಿಡಿಯೋ ನೋಡಿದ್ದೀರಿ ಅಂದರೆ ನನಗೆ ಸಪೋರ್ಟ್ ಮಾಡಿದ್ದೀರಿ ಅಂತ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಹಾಗೆ ನೋಡೋ ಬದಲು ಸಬ್ಸ್ಕ್ರೈಬ್ ಮಾಡಿದರೆ ನನಗೂ ಹೆಲ್ಪ್ ಆಗುತ್ತೆ. ಆಮೇಲೆ ಈ ವಿಡಿಯೋ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಏನು ಮಾಡಿ ಅಂದರೆ ಶೇರ್ ಮಾಡಿ. ನಿಮ್ಗೆ ಯಾವುದಾದ್ರೂ ವಿಡಿಯೋ ಯಾವುದಾದ್ರೂ ಪಾಠದ್ದು ಕಾನ್ಸೆಪ್ಟ್ ಅರ್ಥ ಆಗಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿದರೆ ಆ ಕಾನ್ಸೆಪ್ಟನ್ನು ವಿಡಿಯೋ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Thank you.